ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೃಷಿ ಕ್ಲಿನಿಕ್ ಮತ್ತು ಕೃಷಿ ಉದ್ಯಮ ಕೇಂದ್ರಗಳನ್ನ ಸ್ಟಾರ್ಟ್ ಮಾಡಲು ಇರುವಂಥ ಒಂದು ಸ್ಕೀಮ್ನ ತಿಳ್ಕೊಳ್ಳೋಣ ಬನ್ನಿ. ಈ ಯೋಜನೆಯ ಒಂದು ಉದ್ದೇಶ ಏನಂತ ಹೇಳಿದ್ರೆ, ರೈತರಿಗೆ ಉಚಿತ ಅಥವಾ ಒಂದು ಫೀಸ್ನ ಆಧಾರದ ಮೇಲೆ ತಾಂತ್ರಿಕ ಸಲಹೆಗಳು ಹಾಗೂ ಸೇವೆಗಳನ್ನ ಒದಗಿಸ್ಕೊಡೋದು, ಕೃಷಿ ಅಭಿವೃದ್ಧಿಗೆ ಬೆಂಬಲ ನೀಡೋದು ಮತ್ತು ಕೃಷಿ ಪದವಿ, ಡಿಪ್ಲೊಮೊ, ಇಂಟರ್ಮೀಡಿಯೇಟ್ ಅಥವಾ BSc science biology ಸ್ಟೂಡೆಂಟ್ಸ್ಗಳಿಗೆ ಸ್ವಯಂ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸೋದು ಈ ಒಂದು ಯೋಜನೆಯ ಉದ್ದೇಶ ಆಗಿದೆ. ಈ ಒಂದು ಯೋಜನೆ ಅಡಿಯಲ್ಲಿ ನಾವು ಕೃಷಿ ಕ್ಲಿನಿಕ್ಗಳನ್ನ ನಾವು ಓಪನ್ ಮಾಡ್ಬೋದು. ರೈತರಿಗೆ ಬೇಕಾಗಿರುವಂತಹ ತಾಂತ್ರಿಕ ಸಲಹೆ ಮತ್ತು ಸೇವೆಗಳನ್ನ ನೀಡೋದಕ್ಕೋಸ್ಕರ ಈ ಒಂದು ಕ್ಲಿನಿಕ್ನ ಸ್ಟಾರ್ಟ್ ಮಾಡ್ಬೋದು. ಈ ಒಂದು ಕ್ಲಿನಿಕ್ಕಲ್ಲಿ ಮಣ್ಣಿನ ಆರೋಗ್ಯದ ಪರೀಕ್ಷೆ, ಬೆಳೆ ನಿರ್ವಹಣೆಯ ವಿಧಾನಗಳು, ಸಸ್ಯ ರೋಗ ನಿರ್ವಹಣೆ, ಬೆಳೆ ವಿಮೆ ಮಾಹಿತಿ, ಪಶು ಚಿಕಿತ್ಸೆ ಸೇವೆಗಳು, ಆಹಾರ ಮತ್ತು ಮೇವು ನಿರ್ವಹಣೆ, ಕೊಯ್ಲು ನಂತರದ ತಂತ್ರಜ್ಞಾನಗಳು ಅಂದರೆ ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ, ಮಾರುಕಟ್ಟೆ ಬೆಲೆ ಮಾಹಿತಿ, ಸ್ಟ್ಯಾಟಿಸ್ಟಿಕಲ್ ಡೇಟಾನ ಕೊಡೋದು. ಈ ಒಂದು ಸೆಂಟರ್ನ ಮೂಲಕ ಕೃಷಿ ಉಪಕರಣಗಳ ನಿರ್ವಹಣೆ, ಬಾಡಿಗೆ ಸೇವೆಗೆ, ಕೃಷಿ ಇನ್ಪುಟ್ಗಳ ಮಾರಾಟ, ಕೊಯ್ಲು ನಂತರದ ನಿರ್ವಹಣೆ, ಮಾರುಕಟ್ಟೆಯ ಸಂಪರ್ಕ ಸೇವೆಗಳು, ಇವುಗಳ ಮೂಲಕ ಆದಾಯ ಉತ್ಪಾದನೆ ಆಗುತ್ತೆ ಮತ್ತು ಎಂಟರ್ಪ್ರೈನರ್ಶಿಪ್ ಡೆವಲಪ್ಮೆಂಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇಲ್ಲಿ ಇರುವಂಥ ಬೇರೆ ಬೇರೆ ಸ್ಕೀಮ್ಗಳ ಬಗ್ಗೆ ಮಾಹಿತಿ ಕೂಡ ಸಿಗುತ್ತೆ. ಸಾಲ ಸೌಲಭ್ಯಗಳು ಸಿಗುವಂಥ ಚಾನ್ಸಸ್ ಇದೆ. ಈ ಯೋಜನೆ ಅಡಿಯಲ್ಲಿ ನಮಗೆ ಸಿಗುವಂಥ ಆರ್ಥಿಕ ನೆರವು ಏನಂದರೆ, ಉಚಿತ ತರಬೇತಿ ಮತ್ತು ಮಾರ್ಗದರ್ಶನ, ಸಾಲದ ಸೌಲಭ್ಯ, credit linked bank and subsidy ಕೂಡ ಸಿಗುತ್ತೆ. ಇದಕ್ಕೆ ಯಾರ್ಯಾರು ಅರ್ಹರು ಅಂತೇಳಿ ಈಗ ತಿಳ್ಕೊಳ್ಳೋಣ. ಕೃಷಿ ಮತ್ತು ಅದಕ್ಕೆ ಸಂಬಂಧಪಟ್ಟಿದ ವಿಷಯಗಳಲ್ಲಿ ಪದವೀಧರರಿರಬೇಕು. ಅವರಿಗೆ ಕನಿಷ್ಠ 50%ಅಷ್ಟು ಮಾರ್ಕ್ಸ್ ಬಂದಿರಬೇಕು. ಡಿಪ್ಲೊಮೊ ಅಥವಾ PG diploma ಪಡೆದಿರುವವರು, ಬಯಾಲಜಿ ಗ್ರ್ಯಾಜುಯೇಟ್ಸ್ಗಳು, ಕೃಷಿ ಸಂಬಂಧಿತ PG ಪಡೆದವರು, ಕೃಷಿ ವಿಷಯಗಳಲ್ಲಿ 60%ಅಷ್ಟು ಉತ್ತೀರ್ಣರಾಗಿರೋರು, ಇಂಟರ್ಮೀಡಿಯೇಟ್ ಮಟ್ಟದಲ್ಲಿ ಕೃಷಿ ಸಂಬಂಧಿತ ಕೋರ್ಸ್ಗಳಲ್ಲಿ ಕನಿಷ್ಠ 55% ಅಂಕ ಪಡೆದಿರೋರು ಈ ಒಂದು ಯೋಜನೆಗೆ ಅರ್ಹರಾಗಿದ್ದಾರೆ. ಸರ್ಕಾರ ಈಗ ಕೃಷಿ ಅಥವಾ ಸಂಬಂಧಿತ ವಿಷಯಗಳಲ್ಲಿ ಪದವಿ ಪಡೆದಿರೋ ಯುವಕರಿಗೆ ಸ್ಟಾರ್ಟಪ್ ತರಬೇತಿ ನೀಡ್ತಿದೆ. ಈ ತರಬೇತಿ ಕ್ಷೇತ್ರಗಳು ತೋಟಗಾರಿಕೆ, ರೇಷ್ಮೆ ಕೃಷಿ, ಪಶುವೈದ್ಯಕೀಯ, ಅರಣ್ಯ, ಹಾಲು ಉತ್ಪಾದನೆ, ಕೋಳಿ ಸಾಕಣೆ, ಮೀನುಗಾರಿಕೆ ಇತ್ಯಾದಿಗಳಲ್ಲಿ. ತರಬೇತಿ ಪೂರ್ಣಗೊಳಿಸಿದವರು ತಮ್ಮದೇ ಆದ ಕೃಷಿ ಉದ್ಯಮವನ್ನು ಆರಂಭಿಸಲು ವಿಶೇಷ ಸ್ಟಾರ್ಟಪ್ ಸಾಲಕ್ಕೆ ಅರ್ಜಿ ಹಾಕ್ಬೋದು. ಈ ಒಂದು ಕ್ಲಿನಿಕ್ನ ಮುಖಾಂತರ ರೈತರಿಗೆ ಯಾವ್ಯಾವ ರೀತಿ ಸೇವೆಗಳು ಒದಗಿಸುತ್ತಾರೆ? ಮೊದಲನೇದಾಗಿ ಮಣ್ಣಿನ ಆರೋಗ್ಯ ಪರೀಕ್ಷೆ, ಬೆಳೆ ನಿರ್ವಹಣೆಯ ವಿಧಾನಗಳು, ಸಸ್ಯ ರೋಗ ನಿರ್ವಹಣೆ, ಬೆಳೆ ವಿಮೆ ಮಾಹಿತಿ, ಕೊಯ್ಲು ನಂತರದ ತಂತ್ರಜ್ಞಾನ, ಪಶು ಚಿಕಿತ್ಸಾ ಸೇವೆಗಳು, ಮೇವು ನಿರ್ವಹಣೆ, ಮಾರುಕಟ್ಟೆಯ ಬೆಲೆ ಮಾಹಿತಿ. ಈ ಉದ್ಯಮ ಕೇಂದ್ರಗಳಿಂದ ತರಬೇತಿ ಪಡೆದ ಕೃಷಿ ತಜ್ಞರಿಂದ ಸ್ಥಾಪಿಸಲಾಗಿರುವಂಥ ವ್ಯಾಪಾರ ಘಟಕಗಳು, ಕೃಷಿ ಯಂತ್ರೋಪಕರಣಗಳ ಬಾಡಿಗೆ ಮತ್ತು ಅದರ ನಿರ್ವಹಣೆ, ಇನ್ಪುಟ್ಸ್ಗಳ ಮಾರಾಟ, ಕೊಯ್ಲು ನಂತರದ ನಿರ್ವಹಣೆ, ಮಾರುಕಟ್ಟೆಯ ಸಂಪರ್ಕ ಸೇವೆಗಳು, ಆದಾಯ ಉತ್ಪಾದನೆ, ಉದ್ಯಮಶೀಲತೆ ಉತ್ತೇಜನೆ. ಒಂದು ಯೋಜನೆಯ ಇಂಪಾರ್ಟೆಂಟ್ ಆ್ಯಕ್ಟಿವಿಟಿಗಳು ಯಾವುದು ಅಂತ ಹೇಳಿದ್ರೆ, ಮಣ್ಣು ಮತ್ತು ನೀರಿನ ಗುಣಮಟ್ಟ ಪರೀಕ್ಷೆಯ ಪ್ರಯೋಗಾಲಯಗಳು, ಕೀಟಗಳ ಮೇಲ್ವಿಚಾರಣೆ ಮತ್ತು ಅದರ ಒಂದು ನಿಯಂತ್ರಣ ಸೇವೆಗಳು, ಕೃಷಿ ಯಂತ್ರೋಪಕರಣಗಳ ನಿರ್ವಹಣೆ ಮತ್ತು ಬಾಡಿಗೆ ಸೇವೆಗಳು, seeds processing unit, plant tissue culture ಪ್ರಯೋಗಾಲಯಗಳು, ವರ್ಮಿಕಲ್ಚರ್ ಘಟಕಗಳು, ಜೈವಿಕ ಗೊಬ್ಬರಗಳ ಉತ್ಪಾದನೆ, ಜೇನು ಸಾಕಣೆ ಮತ್ತು ಜೇನು ಉತ್ಪನ್ನಗಳ ಸಂಸ್ಕರಣಾ ಘಟಕಗಳು, ಮೀನುಗಾರಿಕೆ ಮತ್ತು ಫಿಶ್ ಫಿಂಗರ್ಲಿಂಗ್ಸ್ ಉತ್ಪಾದನೆ, ಪಶು ಆರೋಗ್ಯ ಸೇವೆಗಳು, ವೈದ್ಯಕೀಯ ಕೇಂದ್ರಗಳು, ಫ್ರೋಝನ್ ಸೆಮೆನ್ ಬ್ಯಾಂಕ್ಗಳು, ಗ್ರಾಮೀಣ ಪ್ರದೇಶಗಳಲ್ಲಿ IT ಕಿಯೋಸ್ಕ್ಗಳ ಸ್ಥಾಪನೆ, ಆಹಾರ ಮಿಶ್ರಣ ಘಟಕಗಳು, ಮೌಲ್ಯವರ್ಧನೆ ಕೇಂದ್ರಗಳು, ಫಾರ್ಮ್ ಮಟ್ಟದಿಂದ ಕೂಲ್ ಚೈನ್ ವ್ಯವಸ್ಥೆ, ಪ್ರಕ್ರಿಯೆಗೊಳಿಸಿದ ಕೃಷಿ ಉತ್ಪನ್ನಗಳ ಚಿಲ್ಲರೆ ಮಾರುಕಟ್ಟೆ, ಇನ್ಪುಟ್ ಮತ್ತು ಔಟ್ಪುಟ್ ಗ್ರಾಮೀಣ ಮಾರ್ಕೆಟಿಂಗ್ ಡೀಲರ್ಶಿಪ್ಸ್ಗಳು. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯ ವಯಸ್ಸು ಕನಿಷ್ಠ 18 ವರ್ಷದಿಂದ ಗರಿಷ್ಠ 60 ವರ್ಷಗಳ ನಡುವೆ ಇರಬೇಕು ಮತ್ತು ಅಭ್ಯರ್ಥಿ ಈ ಶ್ರೇಣಿಗೆ ಸೇರಿರಬೇಕು. ಕೃಷಿ ಸಂಬಂಧಿತ ಪದವೀಧರರಾಗಿರಬೇಕು. ವಿಶ್ವವಿದ್ಯಾಲಯಗಳು, ಕೇಂದ್ರ ಕೃಷಿ ವಿಶ್ವವಿದ್ಯಾಲಯಗಳು, ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯಗಳಿಂದ ಪದವಿ ಪಡೆದಿರಬೇಕು. ಇತರ ಸಂಸ್ಥೆಗಳ ಪದವಿ ರಾಜ್ಯ ಸರ್ಕಾರ ಶಿಫಾರಸಿನ ಮೇರೆಗೆ ಭಾರತ ಸರ್ಕಾರ ಕೃಷಿ ಮತ್ತು ಸಹಕಾರ ಇಲಾಖೆ ನಮೂದಿಸಿದರೆ ಮಾತ್ರ ಪರಿಗಣಿಸಲಾಗುತ್ತೆ. ಕನಿಷ್ಠ 50% ಅಂಕಗಳೊಂದಿಗೆ ಡಿಪ್ಲೊಮೊ ಅಥವಾ PG diploma ಪಡೆದವರು. ಪಿಂಚಣಿ ಸೌಲಭ್ಯ ಪಡೆಯುತ್ತಿರುವ ನಿವೃತ್ತ ನೌಕರರು ಸಹಾಯಧನಕ್ಕೆ ಅರ್ಹರಲ್ಲ. ಆದರೆ ಅವರು ತರಬೇತಿಗೆ ಹಾಜರಾಗಬಹುದು ಮತ್ತು ಸ್ವವಿತ್ತ ಪೋಷಿತ ಯೋಜನೆಗಳನ್ನು ಸ್ಥಾಪಿಸಬಹುದು.